ಇದು ಡೆಡ್ಲಿ ಸಂಡೆ. ಮೂರು ಜಿಲ್ಲೆಯಲ್ಲಿ ಮೂರು ಹೃದಯಾಘಾತ ಪ್ರಕರಣಗಳು ಈಗ ದಾಖಲಾಗಿದೆ. ರಾಯಚೂರು, ಮಂಡ್ಯ, ದಾವಣಗೆರೆಯಲ್ಲಿ ಕೂಡ ಹೃದಯಾಘಾತದ ಘಟನೆಗಳು ವರದಿಯಾಗ್ತಿದೆ. ನೋಡಿ, ಭಾನುವಾರ ಮೂವರನ್ನ ಹೃದಯಾಘಾತದಿಂದ ಭಾರತ ಲೋಕಕ್ಕೆ ಕರೆದುಕೊಂಡು ಹೋಗಿದೆ. ರಾಯಚೂರು ಮೂಲದ ಬಸವರಾಜ್ ಬೆಂಗಳೂರಿನಲ್ಲಿ ದುರ್ಮರಣವನ್ನ ಹೊಂದಿದ್ದಾರೆ. ಡ್ಯಾನ್ಸ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ನಲವತ್ತಾರು ವಯಸ್ಸಿನ ಬಸವರಾಜ್ ಒಂದು ಕಡೆ ಆದ್ರೆ, ಮಂಡ್ಯದ ಕಿಲಾರ ಗ್ರಾಮದ ನಲವತ್ತೈದು ವರ್ಷದ ವಯಸ್ಸಿನ ಅರುಣ್ ಕುಮಾರ್ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಿದ್ದಂತ ಅರುಣ್ ಕುಮಾರ್ ನಿಧನರಾಗಿದ್ದಾರೆ. ದಾವಣಗೆರೆಯಲ್ಲೂ ಕೂಡ ಹೃದಯಾಘಾತಕ್ಕೆ ಉದ್ಯಮಿ ಬಲಿಯಾಗಿದ್ದಾರೆ. ನಲವತ್ತು ವಯಸ್ಸಿನ ಅನಿಲ್ ಕುಮಾರ್ ಮೃತ ದುರ್ದೈವಿ. ಡ್ಯಾನ್ಸ್ ಮಾಡುವಾಗ, ಮನೆಯಲ್ಲಿರುವಾಗ, ನಡ್ಕೊಂಡು ವಾಕ್ ಮಾಡೋ ಸಂದರ್ಭದಲ್ಲೂ ಕೂಡ, ಅದು ಕೂಡ ಐವತ್ತು ವಯಸ್ಸಿನ ಒಳಗಿನವರೇ, ಯಂಗ್ ಏಜ್ ಅವರು. ನೋಡಿ, ಗಮನಿಸ್ತಾ ಇದೀವಿ ದೃಶ್ಯದಲ್ಲಿ. ನಿಜಕ್ಕೂ ಬೆಳ ಬೆಳಗ್ಗೆನೆ ಎಂಥ ಆಘಾತಕಾರಿ ಸುದ್ದಿ ನೋಡಿ. ಆರಾಮಾಗಿ ಒಂದು ಕಡೆಯಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ ಬೆಂಗಳೂರಿನಲ್ಲಿ, ಆ ಸಂದರ್ಭದಲ್ಲಿ ಹೃದಯಾಘಾತ ಆಗತ್ತೆ. ಮಂಡ್ಯದಲ್ಲೂ ಕೂಡ ಮೃತಪಟ್ಟಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ವಾಕಿಂಗ್ ಮಾಡೋ ಸಂದರ್ಭದಲ್ಲಿ ಈ ರೀತಿಯಾಗಿ ಸಾವನ್ನಪ್ಪಿರೋದು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಾಯಚೂರಿನ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಸದ್ಯ ನಿಜಕ್ಕೂ ಹೃದಯಾಘಾತದ ಪ್ರಕರಣ ಬೆಚ್ಚಿ ಬೀಳಿಸ್ತಾ ಇದೆ. ಮೊದಲೇನಾದ್ರೂ ಅವ್ರಿಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತ? ಆದ್ರ ಆದ್ರೆ ಈಗ ಸಡನ್ ಆಗಿ ಹೀಗಾಗಿರೋದಾ? ಸದ್ಯ ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಅನಿಲ್ ಕುಮಾರ್? ಎಸ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಪ್ರಯತ್ನ ಮಾಡ್ತೀವಿ. ಸೊ ಒಟ್ನಲ್ಲಿ ಗಮನಿಸ್ತಾ ಇದ್ವಿ ನೋಡಿ, ರಾಯಚೂರು, ಮಂಡ್ಯ, ದಾವಣಗೆರೆಯಲ್ಲಿ ನಡೆದಿರುವಂತಹ ಘಟನೆಗಳಿದು. ಈಗಾಗಲೇ ರಾಜ್ಯದ ಜನ ಹೃದಯಾಘಾತ ಯಾರಿಗೆ ಎಷ್ಟೊತ್ತಿಗೆ ಹೇಗೆ ಆಗತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಅದು ಅವರ ಫಿಟ್ನೆಸ್ಸು ಅಥವಾ ಆರೋಗ್ಯ ದಿನ ಪದ್ಧತಿಗಳು ಅಥವಾ ಬೇರೆ ಕಾರಣಗಳಿದೆಯಾ, ಅನುವಂಶಿಕವಾಗಿ ಹೀಗೆ ಆಗ್ತಿದೆಯಾ ಅನ್ನೋದು ಇನ್ನೇನೋ ಗೊತ್ತಾಗಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಮಲ್ಲಿಕಾರ್ಜುನ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮಲ್ಲಿಕಾರ್ಜುನ್, ನಿಜಕ್ಕೂ ಹೃದಯಾಘಾತ ಪ್ರಕರಣಗಳು ಈಗಾಗಲೇ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದೆ. ಮತ್ತೆ ಸದ್ಯ ದಾವಣಗೆರೆಯಲ್ಲಿ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಕುಸಿದು ಬಿದ್ದಿದ್ದಾರೆ, ಮೃತಪಟ್ಟಿದ್ದಾರೆ. ಮೊದಲೇನಾದ್ರೂ ಅವ್ರಿಗೆ ಹೃದಯ ಸಂಬಂಧಿ ಕಾಯಿಲೆಗಳಿತ್ತ? ಕುಟುಂಬಿಕರು ಏನು ಹೇಳ್ತಿದ್ದಾರೆ?
ಅಖಿಲೇಶ್, ಏನಂತಂದ್ರೆ ಇಂದು ಬೆಳಗ್ಗೆ ಏನೋ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಒಬ್ಬ ಉದ್ಯಮಿಯೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿರ್ತಕ್ಕಂಥದ್ದು. ಅಂದ್ರೆ ತಮ್ಮ ಆರೋಗ್ಯವನ್ನ ಕಾಪಾಡಬೇಕು ಮತ್ತೆ ತಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ವಾಕಿಂಗ್ ಮಾಡ್ತಕ್ಕಂಥದ್ದು. ಆದ್ರೆ ಇಂಥ ಸಂದರ್ಭದಲ್ಲಿ ಈ ತರ ಒಂದು ಕುಸಿದು ಬಿದ್ದು ಸಾವನ್ನಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಅಂದ್ರೆ ಅನಿಲ್ ಕುಮಾರ್ ಅಂತ ಹೇಳಿ ಕೇವಲ ನಲವತ್ತು ವರ್ಷದ ಉದ್ಯಮಿ ಅವರು. ಅನಿಲ್ ಕುಮಾರ್ ಅವರು ಇಂದು ಬೆಳಗ್ಗೆ ಶಕ್ತಿ ನಗರದಲ್ಲಿ ಒಂದು ವಾಕ್ ಮಾಡ್ತಾ ಇದ್ರು. ತಮ್ಮ ಮನೆ ಮುಂದ್ಗಡೆಗೆ ಒಂದು ವಾಕ್ ಮಾಡುವಂತ ಸಂದರ್ಭದಲ್ಲಿ ಏನು ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಕ್ಕಂಥದ್ದು. ಕುಸಿದು ಬಿದ್ದ ತಕ್ಷಣಕ್ಕೆ ಅವರ ಸಮೀಪದಲ್ಲಿರ್ತಕ್ಕಂತಹ ಅವರ ಸಂಬಂಧಿಕರು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಗಲೇ ಆ ವ್ಯಕ್ತಿ ಆಗಲೇ ಮೃತಪಟ್ಟಿರ್ತಕ್ಕಂಥದ್ದು. ಅಂದ್ರೆ ಕಳೆದ ಮೂರು ದಿನಗಳಿಂದಲೂ ಕೂಡ ಈಗಾಗಲೇ ಇದು ಎಂಬತ್ತನೇ ಪ್ರಕರಣ ಆಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ನಲವತ್ತು ವರ್ಷದ ಒಳಗಿರ್ತಕ್ಕಂತಹ ಏನು ಹೃದಯಾಘಾತಕ್ಕೆ ಒಳಗಾದಂತಹ ವ್ಯಕ್ತಿಗಳು ಇದು ಏಳನೇ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ದಿನದಿಂದ ದಿನಕ್ಕೆ ಈ ತರ ಒಂದು ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈಗಾಗಲೇ ಕೇವಲ ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲೇ ಏನು ಹೃದಯಾಘಾತಕ್ಕೆ ಮೃತಪಟ್ಟರ ಸಂಖ್ಯೆ ಇದು ಎಂಬತ್ತು ಅಂತ ಹೇಳ್ಬೋದು. ಇದರ ಹೊರತಾಗಿ ಬೇರೆ ಬೇರೆ ಅಂದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಮೃತಪಟ್ಟಿರ್ತಕ್ಕಂಥ ಸಂಖ್ಯೆ ಎಷ್ಟು ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಆದ್ರೆ ಇಂದು ಆಗಿರ್ತಕ್ಕಂಥ ಏನೋ ಒಂದು ಎಸ್ ಎಸ್ ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ ಡಿ ಆರ್ ಸರ್ಕಲ್ ಏನಿದೆ, ಸೊ ಆ ಒಂದು ಏನು ವಾಕ್ ಮಾಡುವಂತ ಸಂದರ್ಭದಲ್ಲಿ ಅನಿಲ್ ಕುಮಾರ್ಗೆ ಇದ್ದಕ್ಕಿದ್ದಂತೆ ಹೃದಯಾಘಾತವಾಗಿ ಈಗ ಮೃತಪಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಇದೊಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯ ಕೂಡ ಈ ತರ ಒಂದು ಪ್ರಕರಣಗಳು ಜಾಸ್ತಿ ಆಗ್ತಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಆ ಆಘಾತಕಾರಿ ವಿಚಾರ ಅಂತ ಹೇಳ್ಬೋದು. ಆದ್ರೆ ಈ ಸಂಬಂಧಪಟ್ಟಂತೆ ಅವ್ರ ಕುಟುಂಬದವರು ಕೂಡ ಯಾವುದೇ ರೀತಿಯಾದ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಯಾಕಂತಂದ್ರೆ ಏನು ಅವರು ಈಗಾಗಲೇ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅವರನ್ನ ಏನು ಆ ಹೆಚ್ಚಿನ ಒಂದು ಏನು ಆ ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ಆ ವ್ಯಕ್ತಿಯನ್ನ ಮರಣೋತ್ತರ ಪರೀಕ್ಷೆ ನಡೆಸುವ ನಂತರದಲ್ಲಿ ಯಾವ ಒಂದು ಕಾರಣ ಇದೆ ಅನ್ನುವಂಥ ವಿಚಾರ ಈಗ ಬಯಲಿಗೆ ಬರ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಮಲ್ಲಿಕಾರ್ಜುನ್ ತಮ್ಮೆಲ್ಲ ಮಾಹಿತಿಗೆ.